ಮಹಿಳಾ ಮತ್ತು ಮಕ್ಕಳ ಹಾಗೂ ವಯೋವೃದ್ಧರ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ದಿನ ಯಶೋದಮ್ಮ ಅನ್ನೋದೊಂದು ನಮ್ಮ ಮಹಿಳಾ ಸಮಿತಿಗೆ ಕೇಸ್ ಬಂದಿತ್ತು. ಜನವರಿಲಿ ಬಂದಿತ್ತು ಕೇಸು. ಇದನ್ನು ನಾವು ಫಾಲೋಅಪ್ ಮಾಡ್ತಾ ಇದ್ದೋ. ವಿಷಯ ಏನು ಅಂತಂದರೆ, ಇವ್ರದ್ದು ಎಲ್ಲ ದಾಖಲಾತಿಗಳು ಕರೆಕ್ಟಾಗಿದೆ ಸರ್, ಮೂಲ ಪತ್ರ ಇದೆ ಇವ್ರದ್ದು. ಕೋರ್ಟಿಂದ ಇವ್ರಿಗೆ ಡಿಕ್ರಿ ಆಗಿದೆ. ಏನಂದರೆ, ಇವ್ರು ನಾಲ್ಕೂವರೆ ಅಡಿ ಜಾಗ ಬಿಟ್ಬಿಟ್ಟು, ರಘು ಅನ್ನೋರಿಗೆ ನಾಲ್ಕೂವರೆ ಅಡಿ ಜಾಗ ಬಿಟ್ಬಿಟ್ಟು, ಇವರು ಏನಿದೆ ನಗರಸಭೆ ಖಾತೆ ಇದೆ, ಏನಿದೆ ಅದ್ರಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಬೋದು ಅಂತ ಕೋರ್ಟಿಂದ ಡಿಕ್ರಿ ಆಗಿದೆ. ಇದೇನಾಗಿದೆ, ಇವ್ರು ಕಟ್ ಮನೆ ಕಟ್ಟೋಕ್ಕೆ ಅಂತ ಹೋದರೆ ರಘು ಅನ್ನೋರು ಅವರು ಕೌನ್ಸಿಲರ್, ಏನವ್ರ ಹೆಸರು, ಅವ್ರ ಕೌನ್ಸಿಲರ್ ಹೆಸರು ಇಂದ್ರಾಣಿ ಅವ್ರ ತಮ್ಮ ಅವರು.
ತಮ್ಮ ಇಂದಿರಾನಗರ.
ಅವರೇನು ಇವ್ರ ಇವ್ರನ್ನ ಇದಕ್ಕೂ ಮುಂಚೆ ಆ ಜಾಗ ಬೇಕು ನಮಗೆ ಅಂತ ಒತ್ತಾಯ ಮಾಡಿದ್ದಾರೆ. ಅವರೇ ನಮಗೆ ನಾವೇ ಕೊಂಡ್ಕೊಂಡು ಬಿಡ್ತೀವಿ ಅಂತ ಒತ್ತಾಯ ಮಾಡಿದ್ದಾರೆ. ಇವ್ರು ನಾವು ಕೊಡಲ್ಲ ಅಂದಿದ್ದಕ್ಕೆ ಅದು ಕಟ್ಟೋಕ್ಕೆ ನಾವು ಬಿಡಲ್ಲ ಅಂತಂದ್ಬಿಟ್ಟು ಇವ್ರ ಹತ್ರ ಗಲಾಟೆ ಮಾಡಿದ್ದಾರೆ. ನಾವು ಇದನ್ನು ಕೇಳೋಕ್ಕೆ ಇವರು ಕಂಪ್ಲೇಂಟ್ ಮಾಡಿದ್ದೀವಿ ನಗರಸಭೆಗೆ ಅಂತ ಹೇಳಿದ್ರು. ಕಾಪೀಸ್ ಎಲ್ಲ ಇಲ್ಲಿದೆ. ನಾವು ಇದನ್ನ ಕೇಳೋಣ ಅಂದ್ಬಿಟ್ಟು ಇವ್ರನ್ನೂ ಕರ್ಕೊಂಡು ನಗರಸಭೆಗೆ ಹೋದರೆ ಅವ್ರು ಏನು ಹೇಳ್ತಾರೆ, ನಾವು ಇಷ್ಟ ಬಂದಾಗ ಸರ್ವೆ ಮಾಡ್ತೀವಿ, ನಮ್ಮ ಇವರು ಪೌರಾಯುಕ್ತರು, ನಾವು ಇಷ್ಟ ಬಂದಾಗ ಸರ್ವೆ ಸರ್ವೆ ಮಾಡ್ತೀವಿ, ನೀವು ಯಾವ ಸಂಘ ಸಂಸ್ಥೆಯವರು ನಾವು ಬಂದು ಕೇಳೋ ಅಧಿಕಾರ ಇಲ್ಲ ನಿಮಗೆ, ನಮ್ಮ ಚೇಂಬರ್ ಒಳಗಡೆ ನೀವು ಬರೋಂಗಿಲ್ಲ ಅಂತ ಈ ಥರ ಉದಾಸೀನ ಮಾತು ಹೇಳಿದ್ರು. ಸರಿ ಅಂದ್ಬಿಟ್ಟು ಸ್ಟೇಷನ್ಗೆ ಕಂಪ್ಲೇಂಟ್ ಮೊನ್ನೆ ಮತ್ತೆ ಇವರು ಅಲ್ಲೇನೋ ಕೆಲಸ ಮಾಡೋಕೆ ಹೋದರೆ ಮತ್ತೆ ರಘು ಅವರು ರಾಮಾಂಜನಪ್ಪ ಲಾವಣ್ಯ ಅವ್ರು ಬಂದು ಗಲಾಟೆ ಮಾಡಿದರು. ಸ್ಟೇಷನ್ಗೆ ಕರ್ಕೊಂಡು ಕಂಪ್ಲೇಂಟ್ ಮಾಡ್ದು. ಕಂಪ್ಲೇಂಟ್ ಮಾಡಿದ್ರೆ ಅವರು ಮತ್ತೆ ನಮಗೊಂದು ಎನ್ ಸಿ ಆರ್ ಕೊಟ್ಟರು. ಕೊಟ್ಬಿಟ್ಟು ನಾವು ಇವ್ರಿಗೆ ಬರಿತೀವಮ್ಮ, ನಾ ಪ ನಗರಸಭೆಗೆ ಬರಿತೀವಿ. ಅದೂ ಅವ್ರು ಇವರೇ ಇವ್ರ ಮುಖಾಂತರನೇ ಬರ್ಸ್ಬಿಟ್ರು. ಅವರು ರಘು ಅವ್ರು ಬಂದು ಏನು ಹೇಳು, ಸರ್ ನಾವು ಇಲ್ಲಿ ಕ್ಲಿಯರ್ ಮಾಡ್ಕೊಳಲ್ಲ, ನಾವೇ ನಗರಸಭೆಗೆ ಬರೆದ್ಬಿಡ್ರಿ, ನಗರಸಭೆಯಲ್ಲಿ ನಾವೇನೋ ಮಾಡ್ಕೊತೀವಿ ಅಂತಂದ್ರು. ಅಲ್ಲೇ ಒಂದೂವರೆ ತಿಂಗಳಿಂದ ಎರಡು ತಿಂಗಳಿಂದ ನಗರಸಭೆಯಲ್ಲಿ ಇವ್ರು ಕೊಟ್ಟಿರೋ ಅರ್ಜಿ ಕೊಳಿತಾ ಇದೆ. ಅದಕ್ಕೆ ಒಂದಿನನೂ ಬಂದು ಅವರು ಅಳತೆನೂ ಮಾಡಿಕೊಡ್ಲಿಲ್ಲ. ಇವಾಗ ಏನಾಗಿದೆ, ನಿನ್ನೆ ಇವರು ಕಾಂಪೌಂಡ್ ಇವರು ಪೊಲೀಸ್ನವ್ರು ಏನಂದ್ರು, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ, ನಾವು ನಗರಸಭೆಗೆ ಬರ್ದಿದ್ದೀವಿ, ನೀವು ಹೋಗಿ ಕೆಲಸ ಸ್ಟಾರ್ಟ್ ಮಾಡಿಕೊಡ್ರಿ ಅಂತ ನನ್ನ ಮುಂದೆನೇ ಹೇಳಿದ್ರು ಇನ್ಸ್ಪೆಕ್ಟ್ರು ದಯಾನಂದ್ ಅನ್ನೋರು.
ಪಿ ಡಿ ಒ ನಂದಕುಮಾರ್.
ನಾವು ಕೆಲಸ ಶಾಲೆ ನಾವು ಇದ್ದೋ, ಇವ್ರು ಕಾಂಪೌಂಡ್ ಹಾಕೋಕ್ಕೆ ಅಂದ್ಬಿಟ್ಟು ಜೆ ಸಿ ಬಿ ಕರ್ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ರು. ಅಲ್ಲಿ ಇಮಿಡಿಯೇಟು ಇವ್ರು ಬಂದರು, ನಗರಸಭೆಯವರು ಇಂಜಿನಿಯರ್ ಬಂದರು, ಇಂಜಿನಿಯರ್ ರಾಮೇಗೌಡರು. ಅವ್ರ ಹತ್ರ ನೋಡಿ ಸರ್, ಒಂದು I D card ಇಲ್ಲ, ಒಂದು ಯಾವುದೋ ಕಂಪ್ಲೇಂಟ್ ಕಾಪಿ ಇಲ್ಲ, ವೀಡಿಯೋಸ್ ಇದೆ, ಗುಂಡಾಗಳ ಥರ ಬಂದಿದ್ದಾರೆ. ಬಂದ್ಬಿಟ್ಟು ಕೆಲಸ ಸ್ಟಾಪ್ ಮಾಡಿರಿ ಅಂತ ಹೇಳಿದ್ರು. ಯಾಕೆ ಸ ಇವ್ರು ಕೇಳಿದ್ರು, ಯಾಕೆ ಸ್ಟಾಪ್ ಮಾಡಬೇಕು ಅಂತಂದರು. ಕೆಲಸ ಸ್ಟಾಪ್ ಮಾಡಿ ಅಷ್ಟೇ, ಯಾಕಂತ ಕೇಳೋ ಅಧಿಕಾರ ಇಲ್ಲ ನಿಮಗೆ ಅಂತ ಕೇಳ್ತಾ ಇದ್ದಾರೆ. ನಾನು ಕೇಳಿದೆ, ಸರ್ ಯಾಕೆ ಸ್ಟಾರ್ಟ್ ಯಾಕೆ ಇದು ಮಾಡಬೇಕು, ಇವರು ಇದಕ್ಕೂ ಮುಂಚೆ ಅರ್ಜಿ ಕೊಟ್ಟಿದ್ರಲ್ಲ ಅಳತೆ ಮಾಡೋಕ್ಕೆ, ಅವಾಗ ನೀವೇನು ಮಾಡ್ತಾಯಿದ್ರೆ, ನಾವು ನಿದ್ದೆ ಮಾಡ್ತಾಯಿದ್ದೋ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವಾಗ ಎಚ್ಚರ ಆಗ್ಬಿಟ್ಟಿದ್ದೀರಲ್ಲ ಸರ್, ಇವಾಗಲೂ ನಿದ್ದೆ ಮಾಡೋಗ್ರಿ ಅಂತ ಹೇಳಿದೆ ನಾನು. ನೀವೇನು ಮಾತಾಡಬೇಡ್ರಿ, ಇವ್ರು ಮಾತಾಡಲಿ ಅಂತಂದರು. ಅವರು ಮಾತಾಡ್ತಾಯಿದ್ರೆ ಅಷ್ಟೊತ್ತಿಗೆ ಇವ್ರು ಕಮಿಷ್ನರ್ ಬಂದರು. ಬಂದ್ಬಿಟ್ಟು ಇದೆಲ್ಲ ಇವಾಗಲೇ ಏನು ನೀವು ತೋಡಿದ್ದೀರಲ್ಲ ಇದೆಲ್ಲ ಮುಚ್ಚಿಸ್ಬಿಡ್ಬೇಕು ಇವಾಗಲೇ ನೆನ್ನೆ ಅಂದರು. ಸರ್ ನಾವೇನು ತಪ್ಪು ಮಾಡಿದ್ದೀವಿ, ನಮ್ಮ ಜಾಗದಲ್ಲಿ ನಾನು ಯಾಕೆ ಕನ್ಸ್ಟ್ರಕ್ಷನ್ ಮಾಡಬಾರ್ದು, ಹಾಂ ನೀವು ಇಷ್ಟು ದಿನ ಬರ್ದವ್ರು ಇವತ್ತು ಯಾಕೆ ಬಂದಿದ್ದೀರಿ, ಇಮಿಡಿಯೇಟ್ ಬಂದಿದ್ದೀರಲ್ಲ ಈಗ, ನಾವಿನ್ನೂ ಜೆ ಸಿ ಬಿ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಇಮಿಡಿಯೇಟ್ ಎಲ್ಲ ಬಂದ್ಬಿಡ. ಅರ್ಧ ನಗರಸಭೆ ಸ್ಟಾಫ್ ಅಲ್ಲೇ ಇತ್ತು ಸರ್, ಒಬ್ರ ಹತ್ರನೂ I D card ಇಲ್ಲ, ಒಬ್ರ ಹತ್ರನೂ ಒಂದು ಲೆಟ್ರ್ ಇಲ್ಲ.
ಇವ್ರನ್ನ ಏನಂತ ಕೇಳ್ತಾರೆ, ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅಷ್ಟು ಅಲ್ಲಿ ಕನ್ಸ್ಟ್ರಕ್ಷನ್ ಆಗಿದೆ ರೆವಿನ್ಯೂ ಸೈಟು, ಯಾರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಇವರು? ಯಾರಿಗೂ ಒಬ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ. ಇವ್ರು ಮಾತ್ರ ಲೈಸೆನ್ಸ್ ತೊಗೊಬೇಕಂತೆ. ಕೊಡಲಿ, ಅಪ್ಲೈ ಮಾಡಿದ್ದಾರೆ ಇವ್ರು ಲೈಸೆನ್ಸ್ಗೆ, ಕೊಡಲಿ ಮತ್ತೆ ಇವ್ರಿಗೆ ಲೈಸೆನ್ಸು. ಅದೇ ಅದೇ ಏರಿಯಾದಲ್ಲಿ ಈಗ ನಾಲ್ಕೈದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅವ್ರ ಇವರ ಮಗಳು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ ನಿನ್ನೆ, ಇನ್ನು ಯಾರ ಹತ್ರ ಲೈಸೆನ್ಸ್ ಇಲ್ಲ ಅವರು ಮನೆ ಕಟ್ತಾ ಇದ್ದಾರೆ ಅಂದರೆ ಯಾರು ಬರಲೇ ಇಲ್ಲ ಇಲ್ಲಿವರೆಗೂ, ಸ್ಟಾಪೇ ಮಾಡಿಲ್ಲ ಯಾರನ್ನೂ. ಇವ್ರು ಮಾತ್ರ ಲೈಸೆನ್ಸ್ ಬೇಕು, ಇನ್ನು ಮಿಕ್ದವ್ರು ಯಾರಿಗೂ ಲೈಸೆನ್ಸ್ ಬೇಡವಾ? ಆ ಏರಿಯಾ ಕೌನ್ಸಿಲರ್ ಮಾತ್ರ ಏನು ಬೇಕಾದ್ರೂ ಕಟ್ಕೊಬೋದಾ ಮನೇನ? ಇಲ್ಲ ಅವ್ರು ಹೇಳ್ದವ್ರಿಗೆ ಮನೆ ಇವರು ಜಮೀನು ಮನೆ ಎಲ್ಲ ಮಾರ್ಬಿಟ್ಟು ಇವರೆಲ್ಲ ಹೋಗ್ಬಿಡ್ಬೇಕಾ? ಇವ್ರ ಹತ್ರ ಎಲ್ಲ ಕಾನೂನು ಬದ್ಧವಾಗಿದೆ ಸರ್. ಕಾನೂನು ಪ್ರಕಾರ ಇಲ್ಲಿ ಯಾವ ಅಧಿಕಾರವೂ ಕೆಲಸ ಮಾಡಿಲ್ಲ. ಪೊಲೀಸ್ ಸ್ಟೇಷನಲ್ಲೂ ಕೆಲಸ ಆಗಿಲ್ಲ, ನಗರಸಭೆಯಲ್ಲೂ ಕೆಲಸ ಆಗಿಲ್ಲ ಸರ್. ಇವಾಗ ನಾವು ಮಾಧ್ಯಮ ಪ್ರತಿನಿಧಿಗಳ ಹತ್ರ ಕೇಳೋದು ಇಷ್ಟನೇ, ಇವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು ತಮ್ಮನ್ನೆಲ್ಲ ಕಳಕಳಿಯಾಗಿ ಕೇಳ್ಕೊತಾ ಇದ್ವಿ ಸರ್.
ಕೊಡ್ಬೇಕು ಸರ್. ರಘು ಅನ್ನೋರು ಭಾರಿ ಕಷ್ಟ ಕೊಡ್ತಾರೆ ನಮಗೆ. ನಾಲ್ಕಂತಸ್ತಿ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ನಲ್ವತ್ತಡಿಗೆ ಐವತ್ತೆಂಟು ಅಡಿ ಕಟ್ಕೊಂಡಿದ್ದಾರೆ. ಆದರೂ ನಮಗೆ ನಮ್ಮ ಜಾಗದಾಗ ನಮ್ಗೆ ಮನೆ ಕೊಟ್ ಕಟ್ಕೊಡೋಕ್ಕೆ ಬಿಡ್ತಾ ಇಲ್ಲ ಅವರು. ಅವರು ಅಳಿಯ ಆಲ್ರೆಡಿ ನಮ್ಮ ಅಣ್ಣ ತಮ್ಮಂದಿರ ವಿಷಯ ಭಾಗ ಹಂಚ್ಕೊಂಡಿರೋದ್ರಲ್ಲಿ ನಮಗೆ ಮನೆ ಕಟ್ಕೊಳಕ್ ಬಿಡ್ತಾ ಇಲ್ಲ. ಪಿತ್ರಾರ್ಜಿತ ಆಸ್ತಿ ಅದು. ಅವ್ರಿಗೆ ರೋಡ್ ಬರುತ್ತಂತೆ, ನಮಗೆ ರೋಡ್ ಬರಲ್ಲಂತೆ. ಅದು ಗ ರೋಡ್ ಬಂದರೆ ನಾವು ಇವಾಗ ಮನೆ ಕಟ್ಕೊಂಬಿಟ್ರೆ ಅವ್ರು ಏನು ಮಾಡ್ತಾರೆ, ನಾವು ರೋಡ್ ಬಿಟ್ಟಿದ್ದೀವಿ, ನೀವು ರೋಡ್ ಬಿಟ್ಟಿಲ್ಲ ಹೊಡೆದಾಕ್ರಿ ಅಂದರೆ ನಾವು ಹೊಡೆದಾಕೊಳಕ್ಕಾಗ್ತದ ಸರ್? ನಾವು ಬಡವರು, ನಮ್ಮ ಮಕ್ಳಿಗೆಲ್ಲ ಬೆದರಿಕೆ ಆಗ್ತಾರೆ ಸರ್. ಏನೇನೋ ಮಾಡಿಸ್ಬಿಡ್ತೀನಿ ಹಂಗೆ ಅಂತ ಬಡ್ಡಿ ಬಿಸ್ನೆಸ್ ಚೆನ್ನಾಗಿ ಮಡಿಕೊಂಬಿಟ್ಟು ನಮ್ಮ ಮೇಲೆ ಸರ್ ಇವ್ರು ದೌರ್ಜನ್ಯ ಮಾಡೋದು. ನಮ್ಗೆ ನ್ಯಾಯ ಕೊಡಿಸ್ಕೊಡಿ ಸರ್. ನಮ್ಗೆ ಎಲ್ಲೋದ್ರೂ ನ್ಯಾಯ ಸಿಗ್ತಾ ಇಲ್ಲ. ಅವಾಗ ಒಂದು ಚಿಕ್ಕ ಮನೆ ಕಟ್ಕೊಳ್ಳೋಗು ಅದೇ ಥರ ತೊಂದರೆ ಮಾಡಿದ್ರು. ಅವಾಗ ಹೆಂಗೋ ಪರಿಹಾರ ಆಯ್ತು, ಇವರೇ ಬಂದು ಪರಿಹಾರ ಮಾಡಿಕೊಟ್ರು. ಇವಾಗ ಪರಿಹಾರ ಮಾಡ್ಕೊಳಕ್ ಬಿಡ್ತಾನೆ ಇಲ್ಲ ಸರ್. ನಾವು ಅದೇ ಕೇಳ್ಕೊಂತ ಇರೋದು, ನಮ್ಮ ತಂಟೆಗೆ ಅವ್ರು ಬರಬಾರ್ದು. ಅವ್ರ ಜಾಗಕ್ಕೆ ನಾವೇನ ಹೋಗಿದ್ರೆ ನಮಗೆ ತೊಂದರೆ ಮಾಡಲಿ, ನಮ್ಮ ಜಾಗದಲ್ಲಿ ನಮಗೆ ಮಾಡ್ಕೊಳಕ್ ಬಿಡಲ್ಲ ಅಂದ್ರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೊಡೋದು? ಜಾಸ್ತಿ ಹಿಂಸೆ ಆಗ್ಬಿಟ್ಟಿದೆ ಸರ್. ಎರಡು ತಿಂಗಳಿಂದ ಸರಿಯಾಗಿ ಊಟ ಮಾಡ್ತಾ ಇಲ್ಲ ನಾವು ಮನೆಯಲ್ಲಿ. ನಮ್ಮ ಯಜಮಾನ್ರಿಗೆ ಏನೂ ಗೊತ್ತಾಗಲ್ಲ, ಅವ್ರಿಗೆ ಮಾನಸಿಕ ತೊಂದರೆ ಇದೆ. ನೋಡಿ, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು, ನೀವೇ ನಮ್ಮ ಮನೆ ದೇವ್ರುಗಳು ಅನ್ಕೊಂತೀವಿ ಸರ್ ನಾವು.
ನಿಮ್ಮ ಹೆಸರಮ್ಮ?
ಯಶೋದಮ್ಮ ಸರ್. ಭಾರಿ ಕಷ್ಟ ಕೊಡ್ತಾರೆ ಸರ್ ನಮಗೆ. ಅವ್ರು ಹೇಳ್ದಂಗೆ ಕೇಳ್ಬೇಕಂತೆ ಸರ್. ಪಿತ್ರಾರ್ಜಿತ ಆಸ್ತಿ ಅದು, ನಮ್ಮ ಯಜಮಾನ್ರಿಗೆ ಹಕ್ಕಿಲ್ಲ ಸರ್. ಅವ್ನು ಹೇಳ್ದಂಗೆ ಕೇಳ್ಬೇಕಂತೆ. ರಘು ಅಳಿಯ ಅವನು, ಅವ್ರನ್ನ ನಮ್ಮ ದೊಡ್ಡ ಬಾವನ್ಗೆ ಮಕ್ಳಿಲ್ಲ, ಗಂಡ್ಮಕ್ಳು. ಅವ್ನು ಬಂದು ತೆಗ್ದು ಮನೆ ಕಟ್ಟಿರೋದು ಅದು. ಅವ್ನು ಹೇಳ್ದಂಗೆ ನಾವು ಕಟ್ಬೇಕಂದ್ರೆ ಒಂದು ಇಟ್ಕೆ ಇಕ್ಕಕ್ ಬಿಡಲ್ಲ ಅಂತ ಸರ್ ನಮ್ಮ ಮಕ್ಳುಗಳಿಗೆ. ನಾವ್ ಯಾರ ಹತ್ರ ನಮ್ ನಮ್ ಜನದಲ್ಲಿ ತಿಗಳರಲ್ಲಿ ಯಾರು ನಮಗ್ ಸಪೋರ್ಟ್ ಬರಲ್ಲ ಸರ್. ಎಲ್ಲ ಅವನಿಗೆ ಸಪೋರ್ಟ್, ಅವನ ಹತ್ರ ದುಡ್ಡಿದೆ ಅಂತ.
ನಿನ್ನೆ ಒಂದೇ ನಿಮಿಷ ಸರ್, ಅಷ್ಟು ಜನ ಅಧಿಕಾರಿಗಳಲ್ಲಿ ಬಂದಿದ್ದಾರೆ. ಇವ್ರು ಕೊಟ್ಟು ಎರಡು ತಿಂಗಳು ಮೂರು ತಿಂಗಳಾಗಿದೆ.
ನಾವು ಎಷ್ಟು ದಿವಸ ಹೋಗಿ ಬಂದಿದೀವಿ, ಒಬ್ರು ಬಂದಿಲ್ಲ ಸರ್. ಅಲ್ಲಿಗೆ ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಸರ್. ನೀವೇ ಹೇಳಿ ಸರ್. ಎಲ್ಲ ಟಿ ವಿಗಳಲ್ಲಿ ನೋಡ್ತಾ ಇರ್ತೀವಿ ನಾವು, ಡಿ ಡಿ ನೈನ್ ನೋಡೇ ನೋಡ್ತೀವಿ. ಅದ್ರಲ್ಲಿ ಹೇಳ್ತಾ ಇರ್ತಾರೆ ಬಡವ್ರಿಗೆ ನ್ಯಾಯ ಸಿಗ್ಬೇಕು ಅಂತ. ಎಲ್ಲಿ ಸರ್ ಸಿಗ್ತೈತೆ ಬಡವ್ರಿಗೆ ನ್ಯಾಯ?
ತುಂಬಾ ನೋವು ಕೊಡ್ತಾರೆ ಸರ್ ನಮ್ಗೆ. ಅದರಿಂದ ಮುಕ್ತಿ ಕೊಡಿಸ್ಬೇಕು. ನಮ್ಮ ತಂಟೆಗೆ ಅವ್ರು ಬರಬಾರ್ದು ಅಷ್ಟೇ ನಾವು ಕೇಳ್ಕೊಳ್ಳೋದು.
ಯಾವ ವಾರ್ಡಿಗೆ ಬರ್ತದೆ ಮೇಡಮ್ ಅದು?
ಎಷ್ಟನೇ ವಾರ್ಡ್ ನಿಮ್ದು? ಎಷ್ಟನೇ ವಾರ್ಡು?
ನಮ್ಮದು ಐದನೇ ವಾರ್ಡ್ ಎಷ್ಟು ನನಗೂ ಅಷ್ಟೊಂದು ಗೊತ್ತಿಲ್ಲ.
ಐದನೇ ವಾರ್ಡ್ ಸರ್, ಐದನೇ ವಾರ್ಡ್.
ನೀವು ಕಟ್ಟಕ್ಕೆ ಮುಂಚೆ ಏನಾದರೂ ಅರ್ಜಿ ಕೊಟ್ಟಿದ್ದು ನಗರಸಭೆಗೆ ಕನ್ಸ್ಟ್ರಕ್ಷನ್ ಕೊಟ್ಟಿದ್ರಾ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್. ಒಂದೂವರೆ ತಿಂಗಳಾಯ್ತು ಸರ್.
ಅದಕ್ಕೇನೋ ಉತ್ತರ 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 ಕೊಟ್ರಾ ಅದಕ್ಕೇನಾದ್ರು?
ಇಲ್ಲ ಸರ್, ಕೊಟ್ಟಿಲ್ಲ, ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ ತಾನೇ? ಮಾಡ್ಬೋದಿತ್ತು. ಇದ್ರು
ರೆವಿನ್ಯೂಗೆ ಜಾಗ ಸರ್ಗಳು ಅವು, ನವೋದಯ ಹಿಂದೆಗಡೆ ಇರೋದು ಜಾಗಗಳು.
ಅಲ್ಲಿ ಕಟ್ಟಿರೋ ಯಾವುದೇ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ ಸರ್. ಇದಕ್ಕೂ ಮುಂಚೆ ಫಸ್ಟ್ ಇದ್ದ ಇವರು ಪೌರಾಯುಕ್ತರು ಅವ್ರಿಗೆ, ರಘು ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಎಲ್ಲ ಈ ಕಟ್ಟಿರೋದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್. ಈಗ ನಾವು ನೂರಾರು ಅರ್ಜಿ ಕೊಟ್ಟಿದ್ದೀವಿ, ಯಾರ್ದು ಯಾರ್ದು ಲೈಸೆನ್ಸ್ ಇಲ್ಲ, ಕಟ್ತಾ ಇದ್ದಾರೆ.
ನಿಮ್ಮದು ಲೈಸೆನ್ಸ್ ಇಲ್ದಂಗೆ ಬಿಲ್ಡಿಂಗ್ ಕಟ್ಟಿದ್ರೆ ಅವ್ರಿಗೆ ಇಪ್ಪ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೂ ಕ್ರಮ ಜರುಗಿಸಿಲ್ಲ ನಗರಸಭೆಯಲ್ಲಿ.
ನಿಮ್ಗೆ ನೋಟಿಸ್ ಕೊಟ್ರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ನೀವು ಅರ್ಜಿ ಕೊಟ್ಟು ಒಂದೂವರೆ ತಿಂಗಳಾಯ್ತಲ್ಲ, ನಿಮ್ಗೊಂದು ಇಬ್ಬ ಇಬ್ಬರು ಕೊಡಬೇಕು ಅವ್ರು
ಇಲ್ಲ, ಗೊತ್ತಿಲ್ಲ,
ಈಗ ಕೊಟ್ಟಿಲ್ಲ
ಕೊಟ್ರಾ?
ಗೊತ್ತಿಲ್ಲ ಸರ್,
ಸರ್, ಕೊಟ್ಟಿಲ್ಲ.
ತಕ್ಷಣನೇ ಕೊಡ್ಬೇಕು ಅವರು.
ಕೊಟ್ಟಿಲ್ಲ ಸರ್.
ಎಲ್ಲ ದಾಖಲಾತಿಗಳಿದೆ ಸರ್ ಇಲ್ಲಿ.
ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಮೇಲೆ ವಿತೌಟ್ ಲೈಸೆನ್ಸ್ ಕಟ್ತಾ ಇದಾರೆ ಅಂದ್ರೆ ಮತ್ತೆ
ಸರ್ ಇಲ್ಲಿ ನೋಡಿ ಸರ್, ವಿಪರ್ಯಾಸ ಅಂದ್ರೆ ಇವರೇ ಮನೆ ಕಟ್ರಿ ನಿಮ್ಮ ಇದು ವಜಾ ಆಗುತ್ತೆ ಅಂತ ಹಾಕಿದಾರಲ್ಲ, ಇವ್ರಿಗೆ ಇದಾಗಿದೆ ಆವಾಸ್ ಯೋಜನೆಯಲ್ಲಿ ಇವರಿಗೆ ಮ ಇದು ಹಣ ಮಂಜೂರಾತಿ ಆಗಿದೆ. ಅವರೇ ಲೆಟ್ರ್ ಕೊಡ್ತಾರೆ, ಅವರೇ ಬಂದು ಕೆಲಸ ನಿಲ್ಲಿಸ್ತಾರೆ ನೋಡಿ ಸರ್. ಎಲ್ಲ ಬಿಲ್ಡಿಂಗ್ ನಿಲ್ಸಿ, ಈ ಕನ್ಸ್ಟ್ರಕ್ಷನ್ ಆಗ್ತಾರೆ, ಎಲ್ಲ ಬಿಲ್ಡಿಂಗ್ ನಿಲ್ಲಿಸ್ಬೇಕಲ್ವ ಸರ್? ಕಂಪ್ಲೀಟ್ ಇವ್ರ ಮಗಳು ಕೊಟ್ಟಿದ್ದಾರೆ ಎಲ್ಲ ಬಂದು ಕಾ ಯಾಕಂತಂದ್ರೆ ಅಲ್ಲಿ ಇಂದ್ರಾಣಿ ಅವ್ರದ್ದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಈಗ. ಒಬ್ಬರು ನಿಲ್ಸಿದ್ರೆ ಎಲ್ಲರೂ ನಿಲ್ಲಿಸ್ಬೇಕಲ್ವ ಸರ್?
ಮೇನ್ ನಿಮ್ಗೆ ಯಾರಮ್ಮ ಜಾಸ್ತಿ ತೊಂದರೆ ಕೊಡ್ತಾರೆ?
ರಘು ಅನ್ನೋರೆ ಸರ್, ರಾಮಾಂಜಿನಪ್ಪರು ಎಸ್ ಐನ್ ಕರ್ಸಿದ್ವಿ.
ರಘು ಅನ್ನೋರು ಸರ್, ಅವರಿಗೆ ಫುಲ್ಲು ಅವ್ರಿಗೆ ಫುಲ್ಲು ಸಪೋರ್ಟು. ಇರಿ ಒಂದು ನಿಮಿಷ, ಅವ್ರಿಗೆ ಫುಲ್ ಸಪೋರ್ಟ್ ನಮ್ಮ ನಗರಸಭೆ ಪೌರಾಯುಕ್ತರು ಸರ್.
ರಘು ಅಂದ್ರೆ ಯಾರು?
ರಘು ಅಂದರೆ ಇವ್ರ ಪಕ್ಕದ ಮನೆಯವರು, ಇವ್ರ ಸೈಟ್ ಪಕ್ಕದ ಮನೆಯವರು.
ನಮ್ಮ ಯಜಮಾನ್ರು ಅಣ್ಣನ ಅಳಿಯ ಸರ್. ಗೊತ್ತಿಲ್ಲ ಸರ್, ಇನ್ನು ಅವ್ರ ತಮ್ಮ ಅಂದಮೇಲೆ ಅವ್ರು ಬಿಟ್ಕೊಡ್ತಾರ ಸರ್?
ಇಂದ್ರಾಣಿ ಅವ್ರದ್ದು ಅಲ್ಲಿ ಬಿಲ್ಡಿಂಗ್ ನಡೀತಾ ಇದೆ ಸರ್, ಅವ್ರು ಲೈಸೆನ್ಸ್ ತೊಗೊಂಡಿಲ್ಲ ಏನು ಸರ್? ಅಲ್ಲಿ ಬಿಲ್ಡಿಂಗ್ ಅವ್ರದ್ದು ಇದೆ ಬಿಲ್ಡಿಂಗು, ಅವರು ವಾಸ ಇದ್ದಾರೆ, ಅವ್ರಿಗೂ ಲೈಸೆನ್ಸ್ ಇಲ್ಲ. ಇವ್ರಿಗೆ ಮಾತ್ರ ಲೈಸೆನ್ಸ್ ಬೇಕು, ಕೌನ್ಸಿಲರ್ಗೆ ಲೈಸೆನ್ಸ್ ಬೇಡ. ಯಶೋದಮ್ಮ ಅನ್ನೋರಿಗೆ ಏನದು ನಮ್ಮ ರಾಜಕೀಯದವ್ರೇನು ಅವರು ಪ್ರಭಾವಿಗಳು, ಅವ್ರ ಕೆಲಸ ಅವರ ಮಾತಿಗೆ ಮಣಿದು ನಮ್ಮ ಅಧಿಕಾರಿಗಳು, ನಗರಸಭಾ ಅಧಿಕಾರಿಗಳು, ಪೌರಾಯುಕ್ತರು ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು ಅವರು ಅವರ ರಾಜಕೀಯ ಪ್ರಭಾವದಿಂದ ಬಡವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಸರ್. ಇವಾಗ ಏನಾಗಿದೆ ಅಂದರೆ ನಾ ಇವರು ಯಶೋದಮ್ಮ ಅವ್ರಿಗೆ ನಗರಸಭೆಯಿಂದ ತೊಂದರೆ ಆಗಿದೆ, ಪೊಲೀಸರ ಕಡೆಯಿಂದ ತೊಂದರೆ ಆಗಿದೆ. ಕೋರ್ಟ್ ಕಾಪಿಗೆ ಯಾವುದೇ ಒಂದು ಕಿಮ್ಮತ್ತಿಲ್ದಂಗೆ ಅವರು ಕೋರ್ಟ್ ಕಾಪಿನ ಉಲ್ಲಂಘನೆ ಮಾಡಿ ಇವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಅಧಿಕಾರಿಗಳು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ದೊಡ್ಡಬಳ್ಳಾಪುರದಲ್ಲಿ ಕ ರೆವಿನ್ಯೂ ಎಷ್ಟು ಕಟ್ಟಡ ನಿರ್ಮಾಣ ಆಗಿದೆ ಅದಕ್ಕೆಲ್ಲ ಇವ್ರು ಲೈಸೆನ್ಸ್ ಕೊಟ್ಟಿದ್ದಾರೆ ಸರ್. ಈ ಬಡಪಾಯಿ ಮಾತ್ರ ಲೈಸೆನ್ಸ್ ಕೇಳ್ತಾ ಇದ್ದಾರೆ.
ಈಗ ಆವಾಸ್ ಯೋಜನೆಯಲ್ಲಿ ಮನೆ ಮನೆ ಮಂಜೂರಾಗಿದೆ ಅಂತ
ಮನೆ ಮಂಜೂರಾಗಿದೆ ಸರ್, ಇವ್ರಿಗೆ ಮನೆ ಮಂಜೂರು ಮಾಡಿದ್ದಾರೆ, ಗಡುವು ಕೊಟ್ಟಿದ್ದಾರೆ, ಇಷ್ಟು ದಿನದಲ್ಲೇ ಕಟ್ಟಬೇಕು ಅಂತ ಅಂದ್ಬಿಟ್ಟು.
ಯಾರು ಮಾಡಿ
ಇವ್ರು ನಿರ್ಮಾಣ ಮಾಡಕ್ ಹೋದ್ರೆ ಅವರೇ ಬಂದು ಸ್ಟಾಪ್ ಮಾಡ್ತಾ ಇದ್ದಾರೆ. ನಗರಸಭೆ ನಮ್ಮ ಏನಿದೆ ಪೌರಾಯುಕ್ತರು ಬಂದೇ ಸ್ಟಾಪ್ ಮಾಡ್ತಾ ಇದ್ದಾರೆ, ಖುದ್ದಾಗಿ ಅವರೇ ಬಂದು ಸ್ಟಾಪ್ ಮಾಡ್ತಾ ಇದ್ದಾರೆ.
ಯಾರು ತೊಂದರೆ ಕೊಡ್ತಾರೆ?
ರಘು ಅನ್ನೋರು ತೊಂದರೆ ಮಾಡ್ತಾ ಇದ್ದಾರೆ ಸರ್. ಅವರು ಆ ಏರಿಯಾ ಕೌನ್ಸಿಲರ್ ತಮ್ಮ ಸರ್, ಅವರು ಇಂದ್ರಾಣಿಯವ್ರ ತಮ್ಮ.
ಇಂದ್ರಾಣಿ ಅವ್ರ.
ನೀವು ಮಾತಾಡಿದಾಗ ಏನು ಹೇಳಿದ್ರು?
ಸರ್, ನಾವು ಮಾತಾಡಿದಾಗ ಅಲ್ಲಿಗೆ ಈ ಅಧಿಕಾರಿಗಳೆಲ್ಲ ಬಂದಿದ್ದರು. ಸರ್, ಯಾಕೆ ಸರ್ ಈ ಥರ ತೊಂದರೆ ಮಾಡ್ತಾ ಇದ್ದೀರಾ ಅಂತಂದರೆ, ನೀವ್ಯಾರು ಪ್ರಶ್ನೆ ಮಾಡಬೇಡ್ರಿ ಅಂತ ನಮ್ಮ ಒಬ್ಬ ಸಂಘ ಸಂಸ್ಥೆಯವರು ಕೇಳಿದ್ರು ಅವರು. ಸರಿ ಸರ್, ಅವರೇ ಅವರೇ ಇವರೇ ಖುದ್ದಾಗಿ ಮಾತಾಡಿದ್ರೆ ನಮ್ಮ ಈ ಪೌರಾಯುಕ್ತರು ಏನಂದರು, ಈ ಈ ತೋಡಿರೋ ಗುಂಡಿಗೆ ನೀವು ನಿಮ್ಮನ್ನೇ ನೀವು ಇವ್ರೇನು ಹೇಳಿದ್ರು, ಮುಚ್ಚಿಬಿಡ್ರಿ ಇವಾಗ ಅಂತ ಕೇಳಿದ್ರು ಅವರು. ಯಾಕೆ ಸರ್ ನಾವು ದುಡ್ಡು ಕೊಟ್ಟಿರೋ ತೋಡ್ಸಿರೋದು, ಯಾಕೆ ಮುಚ್ಚಿಸ್ತೀರ ಅಂತ ಯಶೋದಮ್ಮವ್ರು ಪ್ರಶ್ನೆ ಮಾಡಿದ್ಕೆ, ನೀನೇನು ಇದ್ರಲ್ಲಿ ಮನ್ಕೊಂತೀಯ ಅಂತಂದರು. ಹೌದು ಸರ್, ನೀವೇನು ಮುಚ್ಚಕ್ಕೆ ಬಂದರೆ ಮನ್ಕೊಂತೀವಿ ಅಂದರೆ ನಿನ್ನ ಮೇಲೆ ಏನೇನೆ ಮಣ್ಣು ಎಳಿತೀವಿ ಅಂತ ಹೇಳಿದ್ರು ಸರ್ ನಮಗೆ
ಯಾರಂತ ಹೇಳಿದ್ದ ಥರ?
ಪೌರಾಯುಕ್ತರು ಸರ್.